ಗದಗ ಜಿಲ್ಲಾ ನ್ಯಾಯಾಂಗದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಿಂದ ಬರೆಯಬೇಕಾದಂತಹ ದಿನ. ಜಿಲ್ಲಾ ನ್ಯಾಯಾಂಗ ಗದಗ, ಗದಗ ಜಿಲ್ಲಾ ವಕೀಲರ ಸಂಘ, ಲೋಕೋಪಯೋಗಿ ಇಲಾಖೆ, ಕರ್ನಾಟಕ ಸರ್ಕಾರ ಇವರ ಸಂಯುಕ್ತ ಆಶ್ರಯದಲ್ಲಿ ನೂತನ ಜಿಲ್ಲಾ ನ್ಯಾಯಾಲಯ ಸಂಕೀರ್ಣ, ಪರ್ಯಾಯ ವ್ಯಾಜ್ಯಗಳ ಪರಿಹಾರ ಕೇಂದ್ರ, ಸಾಕ್ಷಿದಾರರ ಕೊಠಡಿ, ನ್ಯಾಯಾಧೀಶರ ವಸತಿ ಗೃಹ ಹಾಗೂ ಲಾಂಚ್ ಉದ್ಘಾಟನಾ ಸಮಾರಂಭ. ಈ ಸುಂದರ ಸಮಾರಂಭಕ್ಕೆ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿ ಕಟ್ಟಡಗಳನ್ನು ಗದಗಿನ ಮಹಾಜನತೆಗೆ ಲೋಕಾರ್ಪಣೆಗೊಳಿಸಲಿದ್ದಾರೆ.
ಹೈಕೋರ್ಟ್ ಧಾರವಾಡ ಬೆಂಚ್ ಇವರು ಆಗಮಿಸಿದ್ದಾರೆ. ಅದೇ ತರ ಮಾನ್ಯ ಶ್ರೀ ಕೆ.ಎಸ್. ಪಾಟೀಲ್.
ಸ್ವಲ್ಪ ಒಳಗೆ ಸರ್ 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 ಸರ್, ಆ ಕಡೆ ಬರ್ರಿ ಸರ್. ಸರ್
ಬಹಳ ದಿನ ಆಗಿತ್ತು ಕೋರ್ಟ್ ಹಾಲ್. 80 10 ವರ್ಷಗಳು, ಬಟ್ ಅದರಲ್ಲಿ ಒಂದು ಐದಾರು ವರ್ಷ ನನಗೆ ರಾಜಕೀಯನೇ ಜಾಸ್ತಿ.
ಸೌಲಭ್ಯ, ಸಕಲ ಮೂಲಭೂತ ಸೌಕರ್ಯಗಳು, ನ್ಯಾಯಾಧೀಶರಿಗಾಗಿ ಗೃಹ ಸಮುಚ್ಚಯ, ಹೀಗೆ ಸರ್ವ ನೂತನ.
ಸನ್ಮಾನ್ಯ ಶ್ರೀ ಡಿ.ಆರ್. ಪಾಟೀಲ್ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಸನ್ಮಾನ್ಯ ಶ್ರೀ HK. Patil, ಕಾನೂನು ಸಚಿವರಾದ ಶ್ರೀ ಡಿ.ಬಿ. ಚಂದ್ರೇಗೌಡ ಅವರ ಒಲವು, ಆಸಕ್ತಿ, ಇಲ್ಲಿನ ಎಲ್ಲ ನ್ಯಾಯವಾದಿಗಳ ಹಂಬಲದಂತೆ 2000ರಲ್ಲಿ ಗದಗ ಜಿಲ್ಲಾ ನ್ಯಾಯಾಲಯ ಉದ್ಘಾಟನೆಗೊಂಡಿತು. ಸಿದ್ದರಾಮಯ್ಯನವರು ಇದೀಗ ವೇದಿಕೆಯತ್ತ ಆಗಮಿಸುತ್ತಿದ್ದಾರೆ. ಗದಗು ವೀರನಾರಾಯಣನ ದಿವ್ಯ ಸನ್ನಿಧಿ ದೇವ ಪುಟ್ಟರಾಜ ನಾಡು ಮುದ್ರಣ ಕಾಶಿ ಗದಗ ಇದು ಜಿಲ್ಲಾ ಮಟ್ಟದ ನ್ಯಾಯಾಲಯ ಕನ್ನಡದ ಸಿದ್ದರಾಮಯ್ಯನವರು, ಗದಗಿನ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ HK. Patil ರವರು, ಕಾನೂನು ಸಚಿವರಾದ ಹಾಗೂ ಜಿಲ್ಲೆಯ ಸಮಸ್ತ ಜನತೆಯ ಪರವಾಗಿ ಕೋರುತ್ತಾ ನೂತನ ಜಿಲ್ಲಾ ನ್ಯಾಯಾಲಯ ಸಂಕೀರ್ಣ, ಪರ್ಯಾಯ ವ್ಯಾಜ್ಯಗಳ ಪರಿಹಾರ ಕೇಂದ್ರ, ಸಾಕ್ಷಿದಾರರ ಕೊಠಡಿ, ನ್ಯಾಯಾಧೀಶರ ವಸತಿ ಗೃಹ, ಲಾ ಚೇಂಬರ್ ಅನ್ನು ಉದ್ಘಾಟನೆ ಮಾಡಿ ನಾವೆಲ್ಲರ ನೆಚ್ಚಿನ ನಾಯಕರು ಕರ್ನಾಟಕವನ್ನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ದ ಆರಂಭಗೊಳ್ತಾ ಇದೆ.
ನಾಗಪ್ಪ ಶಿರೋಳ್ ಮತ್ತು ತಂಡದವರಿಂದ ಎಲ್ಲರೂ ಎದ್ದು ನಿಂತು ಗೌರವ ಸೂಚಿಸಬೇಕಾಗಿ ವಿನಂತಿ.
ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಗ ಪಂಪದ ಭೂಮಿಪತಿ ಜನ್ನ, ಕುಮಾರವ್ಯಾಸರ ಮಂಗಳಧಾಮ, ರಾಮಾನಂದ ಕಬೀರರ ಭಾರತ.
ಧನ್ಯವಾದ. ಅಕ್ಷರಶಃ ಪಾಲಿಸುತ್ತಿರುವಂತಹ ಗದಗ ಜಿಲ್ಲೆಯಲ್ಲಿ ಇವತ್ತಿನ ದಿನ ಒಂದು ಸುದಿನ. ವಿಶೇಷವಾಗಿ 7 ಹಳ್ಳಿಗಳನ್ನುಂಡ ಐದು ತಾಲೂಕಿನ ಮಧ್ಯೆ ಒಂದು ಗದಗ ಜಿಲ್ಲೆ ಇದೆ. ನಮ್ಮ ಗದಗ ಜಿಲ್ಲಾ ನ್ಯಾಯಾಲಯ ಒಂದು ತನ್ನದೇ ಆದಂತಹ ಒಂದು ಸಂಕೀರ್ಣವನ್ನು ಹೊಂದುವುದರ ಮೂಲಕ ಗದಗ ಜಿಲ್ಲೆಯ ಜನತೆಗೆ ಒಂದು ಅತ್ಯಂತ ಖುಷಿಯ ಎಲ್ಲ ಅತಿಥಿ ಅಭ್ಯಾಗತರನ್ನ ಈಗ ಸ್ವಾಗತ ಮಾಡಬೇಕಂತ ಹೇಳಿ ಗದಗ ಜಿಲ್ಲಾ ಪ್ರಧಾನ ಹಾಗೂ ಸತ್ರ ನ್ಯಾಯಾಧೀಶರಾಗಿರುವಂತಹ ಮಾನ್ಯ ಶ್ರೀ ಎಸ್ ಎಸ್ ಮುರುಗೋಡ್ ಸಾಹೇಬರನ್ನ ಸವಿನಯವಾಗಿ ವಿನಂತಿ ಮಾಡ್ಕೋತಾ ಇದ್ದೇವೆ.
ಮುಂಡರಗಿ ಹಾಗೂ ನರಗುಂದ 5 ತಾಲೂಕುಗಳನ್ನು ಒಳಗೊಂಡಿದೆ. ಗದಗ ಜಿಲ್ಲೆಯ ಸಂಗೀತ, ಸಾಹಿತ್ಯ, ಚಿತ್ರಕಥೆ, ಶಿಲ್ಪಕಲೆ, ನಾಟ್ಯ, ನೃತ್ಯ, ಜನಪದ ಚಟುವಟಿಕೆಗಳಿಂದ ನಾರಾಯಣ, ಶ್ರೀ ತ್ರಿಕುಟೇಶ್ವರ ಹಾಗೂ ಜುಮ್ಮಾ ಮಸೀದಿ ಈ ಮೂರು ಕೂಡಿ ಒಂದೇ ಟ್ರಸ್ಟ್ ಹೊಂದಿರುವುದು ಇಡೀ ವಿಶ್ವಕ್ಕೆ ಕೋಮು ಸೌಹಾರ್ದತೆಗೆ ಮಾದರಿಯಾಗಿದೆ. ಸಾಹಿತ್ಯ ಕ್ಷೇತ್ರದಲ್ಲಿ ಕವಿ ಚಾಮರಸ ನಾರಾಯಣರ ಇನ್ನೂ ಮುಂತಾದ ಕವಿ ಪುಂಗರಿಗೆ ಜನ್ಮ ನೀಡಿದ ಸಾರಸ್ವತ ಬೀಡು ಗದಗ ಜಿಲ್ಲೆ. ಇನ್ನು ಗದಗ ಜಿಲ್ಲೆಯ ನ್ಯಾಯಾಲಯಗಳ ಬಗ್ಗೆ ಹೇಳುವುದಾದರೆ 1869ರಲ್ಲಿ ಪ್ರಥಮ 71ರಲ್ಲಿ ಹಿರಿಯ ಶ್ರೇಣಿಯ ನ್ಯಾಯಾಲಯಗಳು, ದಿನಾಂಕ 30/9/2000ರಂದು ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಪ್ರಾರಂಭಗೊಂಡು ಗದಗ ಜಿಲ್ಲೆಯ 5 ತಾಲೂಕುಗಳನ್ನು ಒಳಗೊಂಡು 3 ಜಿಲ್ಲಾ ನ್ಯಾಯಾಲಯಗಳು, 4 ಹಿರಿಯ ಶ್ರೇಣಿಯ ನ್ಯಾಯಾಲಯಗಳು, 8 ಗದಗಿನ ನ್ಯಾಯಾಲಯಕ್ಕೆ ಇಂದು ಸಂಭ್ರಮದ ದಿನ. 10 ಎಕರೆ ವಿಶಾಲ ಪ್ರದೇಶದಲ್ಲಿ 13 ಕೋಟಿ 23 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನ ಜಿಲ್ಲಾ ನ್ಯಾಯಾಲಯಗಳ ಸಂಖ್ಯೆ 1 ಕೋಟಿ 30 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿದ ADR ಕಟ್ಟಡ ಹಾಗೂ ಸಾಕ್ಷಿದಾರ ಕಟ್ಟಡ, ಲಾ ಚೇಂಬರ್ ಕಟ್ಟಡಗಳನ್ನು ಇಂದು ಲೋಕಾರ್ಪಣೆಗೊಳ್ಳುತ್ತಿರುವುದು ಗದಗ ಜಿಲ್ಲೆಯ ಹೆಮ್ಮೆ.
ಹಾಗೂ ಹೆಮ್ಮೆಯ ಹಾಗೂ ಸಂತೋಷದ ಮಾನ್ಯ ಮುಖ್ಯಮಂತ್ರಿಗಳು, ಗೌರವಾನ್ವಿತ ನ್ಯಾಯಮೂರ್ತಿಗಳು, ವಕೀಲ ವೃಂದದವರು, ಜನಪ್ರತಿನಿಧಿಗಳ ಇಚ್ಛಾಶಕ್ತಿಯಿಂದ ಗದಗ ಮಹಾಜನತೆಗೆ ಶೀಘ್ರ ತ್ವರಿತ ನ್ಯಾಯ ಒದಗಿಸುವಲ್ಲಿ ಸಹಕಾರಿ ಗೌರವಾನ್ವಿತ ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ. ಈ ಒಂದು ಸಮಾರಂಭದ ಘನ ಅಧ್ಯಕ್ಷತೆಯನ್ನು ವಹಿಸಿರುವ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಹಾಗೂ ಗದಗ ಜಿಲ್ಲೆಯ ಆಡಳಿತಾತ್ಮಕ ನ್ಯಾಯಮೂರ್ತಿಗಳಾದ ಸನ್ಮಾನ್ಯ ಶ್ರೀ ಪಿ.ಎಸ್. ದಿನೇಶ್ ಕುಮಾರ್ ಸಾಹೇಬರನ್ನು ಆದರದಿಂದ ಸ್ವಾಗತಿಸುತ್ತೇನೆ. ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿರುವ ಕರ್ನಾಟಕ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಮತ್ತು ಗದಗ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಮತ್ತು ಮುಜರಾಯಿ ಇಲಾಖೆಯ ಸಚಿವರಾದ ಸನ್ಮಾನ್ಯ ಶ್ರೀ ಟಿ.ಬಿ. ಜಯಚಂದ್ರ ಅವರನ್ನು ಸಹ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಮತ್ತು ಅನುಪಸ್ಥಿತರಿರುವ ಲೋಕೋಪಯೋಗಿ ಇಲಾಖೆಯ ಸಚಿವರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಎಸ್ ಶಾಸಕರಾದ ಶ್ರೀ ಜಿ.ಎಸ್. ಪಾಟೀಲ್ ರವರಿಗೂ, ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ರಾಮಕೃಷ್ಣ ದೊಡ್ಡಮನಿಯವರಿಗೂ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಎಸ್.ವಿ. ಸಂಕನೂರ್ ಅವರಿಗೂ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಗದಗ ಜಿಲ್ಲೆ ವಕೀಲರ ಸಂಘದ ಅಧ್ಯಕ್ಷರಾದ ಶ್ರೀ ಜಿಲ್ಲಾಧಿಕಾರಿಗಳಾದ ಶ್ರೀ ಎನ್.ಎಸ್. ಪ್ರಸನ್ನ ಕುಮಾರ್ ಅವರನ್ನು ಹಾಗೂ ಲೋಕೋಪಯೋಗಿ ಇಲಾಖೆಯ ಮುಖ್ಯ ಅಭಿಯಂತರರಾದ ಶ್ರೀ ಓ.ಕೆ. ಸ್ವಾಮಿ, ಅಧೀಕ್ಷಕ ಅಭಿಯಂತರಾದ ಶ್ರೀ ಚಂದ್ರಶೇಖರ್ ಯಲಗಾರ್ ಅವರನ್ನು ಸಹ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಈ ಐತಿಹಾಸಿಕ ಸಮಾರಂಭದಲ್ಲಿ ಉಪಸ್ಥಿತರಿರುವ ಎಲ್ಲ ಅಧಿಕಾರಿಗಳು, ಗುತ್ತಿಗೆದಾರರು ಹಾಗೂ ಅಭಿಯೋಜನಾ ಇಲಾಖೆಯವರನ್ನು, ನ್ಯಾಯಾಂಗ ಇಲಾಖೆಯ ಸಿಬ್ಬಂದಿ ವರ್ಗ ಹಾಗೂ ಸಮಾರಂಭದ ಯಶಸ್ವಿಗೆ ಸಹಕರಿಸಿದ ಎಲ್ಲರಿಗೂ ಆತ್ಮೀಯ ಹಾಗೂ ಕಾರ್ಯಕ್ರಮ.
ಸರ್ವರಿಗೂ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ.
ಘನ ಅಧ್ಯಕ್ಷ ನೆನಪಿನ ಕಾಣಿಕೆ ಸಮರ್ಪಣೆ. ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರು, ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಶ್ರೀ ಟಿ.ಬಿ. ಜೈ.
ಬೆಳಕು ಜ್ಞಾನದ ಸಂಕೇತ. ಕತ್ತಲೆ ಎಂಬ ಅನ್ಯಾಯವನ್ನ ಹೊಡೆದೋಡಿಸಿ ಜ್ಞಾನವೆಂಬ ಬೆಳಕಿನ ನ್ಯಾಯವನ್ನ ಸದಾ ಪಸರಿಸಲಿ ಎಂಬ ಹಾರೈಕೆಯೊಂದಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಗಣ್ಯಮಾನ್ಯ ಸಚಿವರು, ಸಂಸದರು, ಶಾಸಕರು ಹಾಗೂ ವೇದಿಕೆ ಮೇಲಿರುವ ಎಲ್ಲ ಗಣ್ಯಾತಿ ಗಣ್ಯರಿಂದ ಜ್ಯೋತಿ ಬೆಳಗಿಸುವುದರ ಮೂಲಕ ವಿದ್ಯುಕ್ತವಾಗಿ ನೂತನ ಕಟ್ಟಡಗಳ ಉದ್ಘಾಟನಾ ಸಮಾರಂಭ.
ದೀಪಂ ಜ್ಯೋತಿ ಪರಬ್ರಹ್ಮತೆ ಪಾಪಂ ಜ್ಞಾನ ಜ್ಯೋತಿ ನಮೋ.
ವಕೀಲರಾಗಿ ತಮ್ಮದೇ ಆದ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದರ ಮೂಲಕ ಈ ಸಂಕೀರ್ಣ ಇಷ್ಟು ಅಂದವಾಗಿ ಮೂಡಿಬರೋದಕ್ಕೆ ವೈಯಕ್ತಿಕ ಆಸಕ್ತಿಯನ್ನು ವಹಿಸಿ ಮಾರ್ಗದರ್ಶನ ಮಾಡಿರ್ತಕ್ಕಂಥ ಗೌರವಾನ್ವಿತ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ನ್ಯಾಯಮೂರ್ತಿಗಳಾದ ಸನ್ಮಾನ್ಯ ಎನ್.ಕೆ. ಪಾಟೀಲ್ರವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಜಿಲ್ಲೆಯ ಆಡಳಿತಾತ್ಮಕ ನ್ಯಾಯಮೂರ್ತಿಗಳು ಗೌರವಾನ್ವಿತರಾದ PS Dinesh Kumar, ಸನ್ಮಾನ್ಯ ಆತ್ಮೀಯರು ಆಗಿರ್ತಕ್ಕಂಥ ಕಾರಣೀಭೂತರಾಗಿರ್ತಕ್ಕಂಥ ಸರ್ವರನ್ನ ನಾನು ಜಿಲ್ಲೆಯ ಜನತೆಯ ಪರವಾಗಿ, ಸರ್ಕಾರದ ಪರವಾಗಿ, ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿಗಳಾಗಿದ್ದರು, ಅರ್ಥ ಸಚಿವರಾಗಿದ್ದರು. ಆ ಸಂದರ್ಭದ ನೆನಪು ಮೆಲುಕು ಹಾಕೋದಕ್ಕೆ ಬಯಸ್ತೇನೆ. ಕಾನೂನು ಇಲಾಖೆಯ ಮುಖಾಂತರ ಆವಾಗ ನೀತಿ ಹಾಗೂ ಕಾರ್ಯಯೋಜನೆಯ ಒಂದು ಪುಸ್ತಕವನ್ನೇ ಹೊರಗೆ ತಂದಿತ್ತು. ನಮ್ಮ ಕರ್ನಾಟಕದಲ್ಲಿ ನ್ಯಾಯಾಂಗ ಕ್ಷೇತ್ರದಲ್ಲಿ ಏನು ಹಿರಿಯರಾದಂಥ ಸನ್ಮಾನ್ಯ ಮಳಿಮಠರು, ಶಿವರಾಜ್ ಪಾಟೀಲರು ಅವರೆಲ್ಲರಿಂದ ಅವತ್ತು ಮಾರ್ಗದರ್ಶನ ಪಡೆದುಕೊಳ್ಳುವ ಕೆಲಸವನ್ನು ಸರ್ಕಾರ ಮಾಡಿತ್ತು. ವಿಟ್ನೆಸ್ ಲಾಂಜ್ ಇದೊಂದು ಹೊಸ ಕಲ್ಪನೆ. ನಮ್ಮ ರಾಜ್ಯದಲ್ಲಿ ಮಾತ್ರವಲ್ಲ, ದೇಶದಲ್ಲಿನೇ ಸಾಕ್ಷಿದಾರರನ್ನು ನಾವು ನಮ್ಮ ವ್ಯವಸ್ಥೆಯೊಳಗೆ ಅಕ್ಯೂಸ್ಡ್ಕಿಂತ ಕೆಳದೃಷ್ಟಿಯೊಳಗೆ ನೋಡುವಷ್ಟರ ಮಟ್ಟಿಗೆ ಅವನನ್ನು ನಾವು ಹಿಂಸಿಸ್ತಾ ಇದ್ವಿ. ಬಂದು ನಿಲ್ಲಬೇಕು, ಕೂಡಿರೋದಕ್ಕೆ ಜಾಗ ಇಲ್ಲ, ಅವನಿಗೆ ನಾವು ನಡೆದುಕೊಳ್ಳುವಂಥ ರೀತಿ, ಒಟ್ಟಾರೆ ಆ ವಿಟ್ನೆಸ್ಸು, ಆ ಸಾಕ್ಷಿದಾರ ನ್ಯಾಯದಾನ ವ್ಯವಸ್ಥೆಯೊಳಗೆ ನ್ಯಾಯವನ್ನು ನಿಜವಾಗಿ ನೀಡೋದಕ್ಕೆ, ಅತ್ಯಂತ ಸಮರ್ಪಕವಾಗಿ ನೀಡೋದಕ್ಕೆ ಮಹತ್ವದ ಪರಿಣಾಮಕಾರಿ ಪಾತ್ರವನ್ನಾಡುವಂಥ ಆ ವ್ಯಕ್ತಿಯನ್ನೇ ನಾವು ನೆನಪಾರಿದ್ವಿ. ಅವನಿಗೆ ಕೊಡಬೇಕಾಗಿರ್ತಕ್ಕಂಥ ಗೌರವವನ್ನು ಕೊಡ್ತಿರ್ಲಿಲ್ಲ. ಅವನಿಗಾಗಿ, ಅವನಿಗೆ ಗೌರವ ನೀಡೋದಕ್ಕಾಗಿ ಅವನದೇ ಪ್ರತ್ಯೇಕವಾಗಿರ್ತಕ್ಕಂಥ ಲಾಂಜ್ ಇರಬೇಕು, ಮೊಗಸಾಲೆ ಇರಬೇಕು, ಅವನಿಗೆ ಕೂಡುವ ವ್ಯವಸ್ಥೆ ಇರಬೇಕು, ಗೌರವ ನೀಡ್ತಕ್ಕಂಥ ಆ ಪ್ರಕ್ರಿಯೆ ಪ್ರಾರಂಭ ಆಗಬೇಕು. ನ್ಯಾಯಾಧೀಶರು ಆ ಸತ್ಯವನ್ನು ಕಂಡು ಹಿಡಿಯೋದಕ್ಕೆ, ನ್ಯಾಯವನ್ನು ನೀಡೋದಕ್ಕೆ ಅತ್ಯಂತ ಮಹತ್ವದ ಪಾತ್ರ ಆಡಿದರೆ, ಅಷ್ಟೇ ಮಹತ್ವದ ಪಾತ್ರವನ್ನು ವಕೀಲರು ಆಡ್ತಿದ್ರೆ ಸಾಕ್ಷಿದಾರ ಇಲ್ಲದೆ ಅವರು ಏನು ಪಾತ್ರ ಆಡಿದ್ರೂ ಅದಕ್ಕೆ ಪ್ರತಿಫಲ ಸಿಗೋದಿಲ್ಲ. ಆದರೆ ಸಾಕ್ಷಿದಾರ ತನ್ನ ಆ ಸಾಕ್ಷಿ ಪ್ರಜ್ಞೆಯ ಮುಖಾಂತರ ಆ ಪ್ರಜ್ಞೆಯನ್ನು ಬಳಕೆ ಮಾಡಿ ಅವನು ನೀಡ್ತಕ್ಕಂಥ ಆ ಪ್ರಮಾಣಗಳೇನಿವೆ ಅವುಗಳಿಂದ ಮಾತ್ರ ನೈಜ ಸತ್ಯವನ್ನು ನಾವು ಕಂಡುಹಿಡಿಯೋದಕ್ಕೆ ಸಾಧ್ಯ. ಅಂಥ ಒಂದು ಮಹತ್ವದ ಪಾತ್ರ ಆಡುವವನಿಗೆ ವಿಟ್ನೆಸ್ ಲಾಂಜ್ ಆಗಬೇಕು. ಅಡ್ವೊಕೇಟ್ಸ್ ಚೇಂಬರ್ ಸುಪ್ರೀಂ ಕೋರ್ಟ್ನಾಗ ಅದಾವು, ಆದರೆ ನಮ್ಮ ಕಕ್ಷಿದಾರರು ಬಂದು ವಕೀಲರನ್ನ ಭೇಟಿ ಆಗಬೇಕು ಅಂದರೆ ಗಿಡದ ಬುಡಕ್ಕೆ ಭೇಟಿ ಆಗಬೇಕು, ಇಲ್ಲ ಕೋರ್ಟ್ನ ಹೊರಗೆ ಅಥವಾ ಒಳಗೆ ಇದ್ದಂಥ ಕ್ಯಾಂಟೀನ್ನಾಗ ಹೋಗಿ ಕುಂತು ಅವ್ರು ಕೂಡ ಮಾತಾಡಬೇಕು, ಇಲ್ಲ ಬಾರ್ ಅಸೋಸಿಯೇಷನ್ ಒಳಗೆ ಅವರ ವಿಶ್ರಾಂತಿ ಪಡಿತಕ್ಕಂಥ ಸ್ಥಳಕ್ಕೆ ಹೋಗಿ ಕೂತು ಮಾತಾಡಬೇಕು. ಅದು ಸೂಕ್ತವಾದ ವ್ಯವಸ್ಥೆ ಅಲ್ಲ. ಅವರಿಗಾಗಿ ಅಡ್ವೊಕೇಟ್ಸ್ ಚೇಂಬರ್ ಆಗಬೇಕು ಅನ್ನುವಂಥ ಆ ಕಲ್ಪನೆಗೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿಗಳಾಗಿ, ಅರ್ಥ ಸಚಿವರಾಗಿ ಗೋ ಅಹೆಡ್, ಸರ್ಕಾರ ಇವು ಎಲ್ಲವುಗಳನ್ನು ಒದಗಿಸಬೇಕು ಅನ್ನುವಂಥ ಆ ನಿರ್ಣಯ ಅವತ್ತು ಅವರು ಕೈಕೊಂಡಿದ್ದಿರ್ತಕ್ಕಂಥದ್ದು. ಅವರ ಆ ಒಂದು ಕನಸು ಇವತ್ತು ಸಾಕಾರ ಆಗಿರೋದು ನಮ್ಮ ಗದಗಿನಲ್ಲಿ ಅಂತ ಹೇಳಿ ಭಾಳ ಅಭಿಮಾನದಿಂದ ಹೇಳೋದಕ್ಕೆ ಬಯಸ್ತೇನೆ. ಇವೆಲ್ಲ ಆಗಬೇಕಾದ್ರೆ ಸರ್ಕಾರಗಳು ಬರ್ತಾವು ಹೋಗ್ತಾವು, ಆದರೆ ಯಾರು ಸರ್ಕಾರದಾಗ ಇರ್ತಾರ ಅವಾಗ ಮಾತ್ರ ಆ ಯೋಜನೆಗಳು ಭಾಳ ಮಹತ್ವ ಕೊಟ್ಟು ಚಾಲನೆಯಲ್ಲಿರ್ತಾವೆ. ಆದರೆ ಈ ನ್ಯಾಯಾಲಯದ ಸಂಕೀರ್ಣಗಳು ಹಾಗಾಗಲಿಲ್ಲ. ಸನ್ಮಾನ್ಯ NK Patil ಸಾಹೇಬರು ಆ ಸರ್ಕಾರದ ಆಲೋಚನೆಯನ್ನು ತಮ್ಮ ವಿಶೇಷವಾಗಿರ್ತಕ್ಕಂಥ ಆಲೋಚನೆ ಮುಖಾಂತರ ಸಾಕಷ್ಟು ಬದಲಾವಣೆಯನ್ನು ಅದರಲ್ಲಿ ರೂಢಿಸಿಕೊಂಡು ಈ ಎಲ್ಲ ನ್ಯಾಯಾಲಯ ಸಂಕೀರ್ಣಗಳು ಹಿಂಗೆ ಆಗಬೇಕು, ಮಾದರಿ ಆಗಬೇಕು ಅಂಥೇಳಿ ಬಹಳಷ್ಟು ಪ್ರಯತ್ನಪಟ್ಟು ಒಂದೊಂದು ಸಂಕೀರ್ಣಗಳಿಗೆ 3 ಸಲ 4 ಸಲ ಭೇಟಿಯನ್ನು ಕೊಡೋದ್ರ ಮೂಲಕ ಬಹಳಷ್ಟು ಆಸಕ್ತಿ ವಹಿಸಿ, ಅದರಲ್ಲೂ ನಮ್ಮ ಗದಗಿನ ಈ ಸಂಕೀರ್ಣಕ್ಕೆ ಆಸಕ್ತಿ ವಹಿಸಿ ಇಷ್ಟೊಂದು ಸುಂದರವಾಗಿ ಆಗೋದಕ್ಕೆ ಕಾರಣೀಭೂತರಾಗಿದ್ದಾರೆ. ಅದೇ ರೀತಿ ನಮ್ಮ ಆಡಳಿತಾತ್ಮಕ ನ್ಯಾಯಮೂರ್ತಿಗಳು ಸಹಿತ ವಿಶೇಷ ಆಸಕ್ತಿಯನ್ನು ವಹಿಸಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಮ್ಮ ಗದಗ್ ನ್ಯಾಯಾಂಗ ಕ್ಷೇತ್ರದಲ್ಲಿ, ಕಾನೂನು ಕ್ಷೇತ್ರದಲ್ಲಿ ನಾವು ಭಾಳ ದೊಡ್ಡ ದೊಡ್ಡ ವಕೀಲರನ್ನ, ರಾಜ್ಯಕ್ಕೆ ಶ್ರೇಷ್ಠ ಅನ್ನುವಂಥ ವಕೀಲರನ್ನ ನಾವು ನೀಡಿದವರು. ವೈದ್ಯ ವಕೀಲರಾಗಲಿ, ಹಿರಿಯ ಶಾಂತಗಿರಿ ವಕೀಲರಾಗಲಿ, ರಾಚಯ್ಯನವ್ರ ವಕೀಲರು, ಜಾಲ್ಯಾಳ ವಕೀಲರು, ಗೋಡ್ಕಿಂಡಿ ವಕೀಲರು, ಕೆ.ಎಸ್. ಪಾಟೀಲರು, ನಿಡಗುಂದಿಯವರು, ಕೆ.ಎಚ್. ಪಾಟೀಲ್ ವಕೀಲರು, ಮಳಗಿಯವರು, ಮಾಳ್ಗೊಂಡು ವಕೀಲರು, ಇಂಥ ಬಹಳಷ್ಟು ಜನ ವಕೀಲರನ್ನು ನಾವು ನ್ಯಾಯಾಂಗ ಕ್ಷೇತ್ರದಲ್ಲಿ ನೀಡಿದರೆ, ಅದೇ ರೀತಿಯಾಗಿ ಸಾರ್ವಜನಿಕ ಕ್ಷೇತ್ರದಲ್ಲೂ ಅವ್ರನ್ನ ಕೊಟ್ಟವರು ನಾವು. ನಮ್ಮ ಗದಗು ತನ್ನದೇ ಆದ ರೀತಿಯೊಳಗೆ ಈ ವ್ಯಾಜ್ಯ ಮುಕ್ತ ಗ್ರಾಮಗಳನ್ನು ಮಾಡೋದಕ್ಕೆ ಬಹುದೊಡ್ಡ ಪ್ರಯತ್ನವನ್ನು ಮಾಡೋದು. ಒಂದು ಕಾಲದಲ್ಲಿ ಸನ್ಮಾನ್ಯ ಮುತ್ತಿನ ಬಂಡಿಮಠ ವಕೀಲರು, ಸನ್ಮಾನ್ಯ ಡಿ.ಆರ್. ಪಾಟೀಲರು ನಮ್ಮ ಗ್ರಾಮಗಳನ್ನು ವ್ಯಾಜ್ಯ ಮುಕ್ತ ಗ್ರಾಮಗಳನ್ನು ಮಾಡಬೇಕು ಅನ್ನುವಂಥ ಆ ಕಲ್ಪನೆಯೊಂದಿಗೆ ಸಾಕಷ್ಟು ಜನರ ಮನಸ್ಸನ್ನು ಪರಿವರ್ತನೆ ಮಾಡೋದಕ್ಕೆ ಪ್ರಯತ್ನ ಪಟ್ಟವರು. ಈ ಒಂದು ಸಂಕೀರ್ಣ ಇಷ್ಟು ಉತ್ತಮವಾಗಿ ಬಂದಿರತಕ್ಕಂಥದ್ದು ನಮ್ಮ ಭಾಗದಲ್ಲಿ ವ್ಯಾಜ್ಯಮುಕ್ತ ಗ್ರಾಮಗಳು ಆಗೋದಕ್ಕೆ ಹೆಚ್ಚು ಪ್ರೇರಣೆಯನ್ನು ಕೊಡಲಿ ಅಂತೇಳಿ ನಾನು ಈ ಸಂದರ್ಭದೊಳಗೆ ಹಾರೈಕೆಯನ್ನು ಮಾಡ್ತೀನಿ. ನಮ್ಮ ಈ ಸಂಕೀರ್ಣ ಆಗೋದಕ್ಕೆ ನಾನು ಈ ಜಿಲ್ಲೆಯ ಉಸ್ತುವಾರಿ ಸಚಿವನಾಗಿ, ಗದಗ ನಗರದ ಪ್ರತಿನಿಧಿಯಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಭಿನಂದನೆಯನ್ನು, ಕೃತಜ್ಞತೆಯನ್ನು ಸಲ್ಲಿಸಬೇಕು. ಯಾಕಂದರೆ ತಾವು ಮುಖ್ಯಮಂತ್ರಿಗಳಾಗಿ 20 ತಿಂಗಳದ ಈ ಅವಧಿಯೊಳಗೆ ಈ ಸಂಕೀರ್ಣ ನಿರ್ಮಾಣದ ಕೆಲಸಕ್ಕಾಗಿ ಅಕ್ವಿಸಿಷನ್ ಕಾಸ್ಟನ್ನು ಸೇರಿಸಿಕೊಂಡು 14 ಕೋಟಿ 43 ಲಕ್ಷ ರೂಪಾಯಿಯನ್ನು ಬಿಡುಗಡೆ ಮಾಡಿದ್ದೀರಿ. ಸಮಯಕ್ಕೆ ಸರಿಯಾಗಿ ನಮ್ಗೆ ಹಣ ದೊರೆತಿದೆ ಅನ್ನುವಂಥ ಕಾರಣಕ್ಕೆ ಈ ಎಲ್ಲ ಕೆಲಸಗಳು ಸಹಿತ ಸುಸೂತ್ರವಾಗಿ ಆಗೋದಕ್ಕೆ ಸಾಧ್ಯವಾಗುವ ಆ ಕೆಲಸ ಆಗೋದರಲ್ಲಿ ಬಹಳಷ್ಟು ಶ್ರಮಪಟ್ಟು ಇದು ಆಗುವ ಹಾಗೆ ಮಾಡಿರ್ತಕ್ಕಂಥ ಎನ್.ಕೆ. ಪಾಟೀಲ್ರಿಗೆ, ಸನ್ಮಾನ್ಯ ದಿನೇಶ್ ಕುಮಾರ್ ಅವರಿಗೆ, ಹಿಂದಿನ ಆಡಳಿತಾತ್ಮಕ ನ್ಯಾಯಮೂರ್ತಿಗಳಿಗೆ ನಾ ಈ ಸಂದರ್ಭದಲ್ಲಿ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಮ್ಮ ಜಿಲ್ಲಾ ನ್ಯಾಯಾಧೀಶರಾಗಿರ್ತಕ್ಕಂಥ ಸನ್ಮಾನ್ಯ ಮುರುಗೋಡ್ರವ್ರದ್ದು ಹಾಗೂ ನಮ್ಮ ಜಿಲ್ಲಾಧಿಕಾರಿಗಳದ್ದು ವಿಶೇಷ ಪಾಲ್ಗೊಳ್ಳುವಿಕೆ ಹಾಗೂ ಪ್ರಯತ್ನಗಳನ್ನು ಈ ಒಂದು ಸಂಕೀರ್ಣವನ್ನು ಸುಂದರಗೊಳಿಸೋದ್ರಲ್ಲಿ ಮಾಡಿದ್ದಾರೆ. ಅವ್ರಿಗೂ ನಾನು ತಮ್ಮೆಲ್ಲರ ಪರವಾಗಿ ಕೃತಜ್ಞತೆಯನ್ನು ಹೇಳಿ, ಈ ಒಂದು ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಂದಿರೋದು, ಎನ್.ಕೆ. ಪಾಟೀಲರು, ದಿನೇಶ್ ಕುಮಾರ್ ಅವರು ಬಂದಿರೋದು, ತಾವೆಲ್ಲ ಆಗಮಿಸಿರೋದು ನಮಗೆ ಬಹಳಷ್ಟು ಸಂತೋಷ ತಂದಿದೆ. ತಮ್ಮನ್ನು ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ಬರಮಾಡಿಕೊಂಡು ನಾನು ಮಾತನ್ನು ಮುಗಿಸ್ತೇನೆ.
ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯನವರೇ, ನನ್ನ ಆತ್ಮೀಯ ಸೋದರ ನ್ಯಾಯಮೂರ್ತಿ ಶ್ರೀ ES. Dinesh Kumar ಅವರೇ, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಗದಗ ಜಿಲ್ಲಾ ಉಸ್ತುವಾರಿ.